ನಮಸ್ಕಾರ ಸ್ನೇಹಿತರೆ, ತುಂಬು ಗರ್ಭಿಣಿ ಕನ್ನಡ ಕಿರುತೆರೆ ನಟಿ ನವ್ಯ ನಾರಾಯಣ್ ಗೌಡ ಅವರ ಸೀಮಂತ ಶಾಸ್ತ್ರ ಮಂಡ್ಯದಲ್ಲಿ ಅದ್ಧೂರಿಯಾಗಿ ನೆರವೇರಿದೆ. ಯೂಟ್ಯೂಬರ್ ಚಂದನ್ ಗೌಡ, ನವ್ಯ ನಾರಾಯಣ್ ಗೌಡ ದಂಪತಿ ಪೋಷಕರಾಗಿ ಬಡ್ತಿ ಪಡೆಯುತ್ತಿದ್ದಾರೆ. ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಗೌರಿಪುರದ ಗಯ್ಯಾಳಿಗಳು ಮತ್ತು ತೆಲುಗಿನ ಅನು ಅನೆ ನೇನು ಮುಂತಾದ ಧಾರಾವಾಹಿಗಳಲ್ಲಿ ಅಭಿನಯಿಸಿದ ಕಿರುತೆರೆ ನಟಿ ನವ್ಯ ನಾರಾಯಣ್ ಗೌಡ 2023ರ ನವೆಂಬರ್ 30ರಂದು ಯೂಟ್ಯೂಬರ್ ಚಂದನ್ ಗೌಡ ಅವರನ್ನ ನವ್ಯ ನಾರಾಯಣ್ ಗೌಡ ವಿವಾಹವಾದರು. ಇದೀಗ ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಹೌದು, ನಟಿ ನವ್ಯ ನಾರಾಯಣ್ ಗೌಡ ಇದೀಗ ತುಂಬು ಗರ್ಭಿಣಿ. ಪತ್ನಿಯ ಸೀಮಂತ ಶಾಸ್ತ್ರವನ್ನ ಯೂಟ್ಯೂಬರ್ ಚಂದನ್ ಗೌಡ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಪತ್ನಿಯ ಸೀಮಂತದ ಫೋಟೋಗಳನ್ನ ಹಂಚಿಕೊಂಡು, ನಮ್ಮೂರಿನಲ್ಲಿ ನನ್ನ ಪತ್ನಿಯ ಸೀಮಂತ ಸಂಭ್ರಮದ ಕ್ಷಣಗಳು, ನಿಮ್ಮೆಲ್ಲರ ಆಶೀರ್ವಾದ ತಾಯಿ ಹಾಗೂ ಮಗುವಿನ ಮೇಲಿರಲಿ ಎಂದು ಚಂದನ್ ಗೌಡ ಬರೆದುಕೊಂಡಿದ್ದಾರೆ. ನಟಿ ನವ್ಯ ನಾರಾಯಣ್ ಗೌಡ ಇದೀಗ ತುಂಬು ಗರ್ಭಿಣಿ. ಮಂಡ್ಯದಲ್ಲಿ ನವ್ಯ ನಾರಾಯಣ್ ಗೌಡ ಅವರ ಸೀಮಂತ ಶಾಸ್ತ್ರ ನೆರವೇರಿದೆ. ಚಂದನ್ ಗೌಡ, ನವ್ಯ ನಾರಾಯಣ್ ಗೌಡ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. 2023ರಲ್ಲಿ ಮಂಡ್ಯದಲ್ಲೇ ಚಂದನ್ ಗೌಡ, ನವ್ಯ ನಾರಾಯಣ್ ಗೌಡ ಅವರ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿತ್ತು. ಗರ್ಭಿಣಿ ಪತ್ನಿಗೆ ಚಂದನ್ ಗೌಡ ಸೀಮಂತ ಶಾಸ್ತ್ರದಲ್ಲಿ ಹಸಿರು ಗಾಜಿನ ಬಳೆಗಳನ್ನ ತೊಡಿಸಿದ್ದಾರೆ. ಯಡಿಯೂರು ಶ್ರೀ ಸಿದ್ದಲಿಂಗೇಶ್ವರ ಸೀರಿಯಲ್ನಲ್ಲಿ ಊರ್ಮಿಳಾ ಪಾತ್ರವನ್ನ ನವ್ಯ ನಾರಾಯಣ್ ಗೌಡ ನಿರ್ವಹಿಸಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆಆರ್ಪೇಟೆ ಕ್ಷೇತ್ರದಿಂದ ಚಂದನ್ ಗೌಡ ಸ್ಪರ್ಧಿಸಿದ್ದರು. ನವ್ಯ ನಾರಾಯಣ್ ಗೌಡ ಹಾಗೂ ಚಂದನ್ ಗೌಡ ಪ್ರತ್ಯೇಕ ಯೂಟ್ಯೂಬ್ ಚಾನೆಲ್ಗಳನ್ನ ಹೊಂದಿದ್ದಾರೆ. ಸ್ನೇಹಿತರೆ, ಈ ಮುದ್ದಾದ ಫೋಟೋಗಳು ನೋಡಿ ನಿಮ್ಗೆಲ್ಲ ಹೆಂಗನ್ಸ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.